ಏನೇ ಬರಲಿ.
Hi, hello, welcome back to my YouTube channel. ನಾನು ನಿಮ್ಮ ರೇಖಾ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಇತ್ತೀಚೆಗೆ ನನಗೆ ವ್ಲಾಗ್ಸ್ ಮಾಡೋಕ್ಕಾಗತ್ತಿಲ್ಲ, ಒಂಥರ ಏನೋ ಇನ್ಆ್ಯಕ್ಟಿವ್ ಆಗಿಬಿಟ್ಟೇನಿ. ಇಲ್ಲಿ ನೋಡಿರಿ, ನಾವು ಇವಾಗ ಬಿಸಿಲು ಸ್ಟಾರ್ಟ್ ಆತಲ್ಲ, ಹಪ್ಪಳ ಮಾಡೋಕೆ ಹಾಕಿದ್ವಿ. ಆಲ್ರೆಡಿ ಈವ್ನಿಂಗ್ ಆಗಿತ್ತು, ಸ್ವಲ್ಪ ಲೇಟಾಗಿ ಹಾಕಿದ್ವಿ. ಆರಾಮಾಗಿ ಅಲ್ಲಿ ಆರ್ಕೊಳ್ಳಿ ಅಂತ ಬಿಟ್ಟಿದ್ದೆ. ನನ್ನ ಮಕ್ಕಳಿಬ್ಬರು ಹೊರಗಡೆ ನೋಡ್ಕೊಂತ ನಿಂತಿದ್ರು. ಅಲ್ಲಿ ಆಟ ಆಡ್ತಿರ್ತಾರೆ. ಸಾಯಂಕಾಲ ಆದ್ರೆ ಹೊರಗಡೆ ಕ್ರಿಕೆಟ್ ಆಡ್ತಿರ್ತಾರಲ್ಲ ಹುಡುಗರು, ಅದನ್ನ ನೋಡ್ಕೊಂತ ಇಬ್ಬರು ಎಂಜಾಯ್ ಮಾಡತ್ತಿದ್ರು. ನಾನು ಅಲ್ಲೇ ಸುಮ್ಮನೆ ಕುಂತಿದ್ದೆ. ಇದು ಯಾವಾಗಿನ ವ್ಲಾಗ್ ಅಂತಂದ್ರೆ ಸೋಮವಾರ ಈವ್ನಿಂಗ್ಲಿಂದ ನಾನು ಶೇರ್ ಮಾಡ್ಕೊಳತ್ತೇನೆ. ಬರ್ರಿ, ಏನೇನಾಗುತ್ತೆ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅವ್ರಿಗೆ ಒಂದು ಸ್ವಲ್ಪ ಹೊತ್ತು ಹೊರಗೆ ನಿಂತು ನೋಡಿದ್ದಾದಮೇಲೆ ನಾನು ಈ ಕಡೆ ಭಾಂಡೆ ತೊಳ್ಯಾಕೆ ಬಂದೆ, ಭಾಂಡೆ ತೊಳಿಬೇಕಂತಂದು. ಮತ್ತೇನಂತಂದ್ರೆ ಫ್ರೆಂಡ್ಸ್, ನನ್ನ ಮಗನ್ಗೆ ಸ್ಕೂಲಿಗೆ ಹಾಕಬೇಕಾ ಅಂತ ಡಿಸೈಡ್ ಮಾಡೀವಿ. ಇವಾಗ ಅವ್ನಿಗೆ 3.5 ವರ್ಷ, ನರ್ಸರಿಗೆ ಹಾಕ್ಬೇಕು ಅಂದ್ಕೊಂಡಿದ್ವಿ. ಇವಾಗ ಜೂನಿಗೆ ಹಾಕ್ಬೇಕು. ಇವಾಗಿಂದನ ಅಡ್ಮಿಷನ್ನ ಸ್ಟಾರ್ಟ್ ಆಗಿಬಿಟ್ಟವ ಆಲ್ರೆಡಿ. ಮತ್ತು ಇವಾಗ ನಾವು ಹೋಗಿ ಅಡ್ಮಿಷನ್ ಮಾಡಿಸಿದ್ರೆ ಸೀಟ್ ಸಿಗ್ತಾವೋ ಇಲ್ಲ ಅಂದ್ರೆ ನಾವು ಜೂನ್ ಒಳಗೆ ಮಾಡಿಸ್ತೀವಿ ಅಂತಂದ್ರೆ ಸ್ವಲ್ಪ ಸೀಟ್ ಸಿಗಂಗಿಲ್ಲ. ಅದರ ಸಂಬಂಧ ಸ್ಕೂಲಿಗೆ ಕೇಳ್ಕೊಂಡು ಬರಕ್ಕೆ ಹೋಗಿದ್ವಿ. ಯಪ್ಪ ದೇವರೇ, ಸ್ಕೂಲ್ ಫೀಸ್ ಕೇಳಿ ನನ್ಗೆ ಫೀಸ್ ಔಟ್ ಆಗಿಬಿಡ್ತು. ನಾವೆಲ್ಲ ಗೌರ್ಮೆಂಟ್ ಸ್ಕೂಲ್ ಒಳಗೆ ಕಲ್ತಿದ್ದೆ. ನಾನಂತ್ರೂ ಈಗ ಸರ್ಕಾರಿ ಸ್ಕೂಲ್ ಇರ್ತಾವಲ್ಲ, ಅದ್ರೊಳಗೆ ಕಲ್ತ್ಬಿಟ್ಟೇನೆ ನೋಡಿರಿ ನಾನು. ಇವಾಗ ನಮ್ಮ ಮಕ್ಕಳಿಗೆ ಸರ್ಕಾರಿ ಸ್ಕೂಲ್ಗೆ ಹಾಕಬಹುದು, ಇಲ್ಲ ಅನ್ನಕತ್ತಿಲ್ಲ. ಬಟ್ ನಮ್ಮ ಮನೆ ಹತ್ರ ಇಲ್ಲಿ ಯಾವುದು ಗೌರ್ಮೆಂಟ್ ಸ್ಕೂಲ್ ಅಷ್ಟು ಹತ್ತಿರ ಇಲ್ಲ. ಇಲ್ಲಿ ಸ್ವಲ್ಪ ದೂರ ದೂರನ ಅದಾವೆ ಮತ್ತು ಹೋಗೋದು ಬರೋದು ಪ್ರಾಬ್ಲಮ್ ಆಗ್ತೈತಿ. ಅದಕ್ಕೆ ಅವ್ನ್ಗೆ ಬೇರೆ ಸ್ಕೂಲ್ ಒಂದು ಯಾವುದಾದ್ರು ಚಲೋ ಸ್ಕೂಲ್ ಹಾಕ್ಬೇಕಂತಂದು ಕೇಳಕ್ಕೆ ಹೋಗಿದ್ವಿ. ಒಂದು ಎರಡು ಮೂರು ಸ್ಕೂಲ್ ಕೇಳ್ಕೊಂಡು ಬಂದ್ವಿ. ಒಂದು ಸ್ಕೂಲ್ ಕೇಳಿದ್ವಿ, ಅವರು ಇನ್ನೂ ನಾವು ನರ್ಸರಿ ಸ್ಟಾರ್ಟ್ ಮಾಡಿಲ್ಲ ಈ ಸತಿ ಅಂತ ಹೇಳಿದರು. ಆದ್ರೆ ಅವ್ನಿಗೆ LKG ಹಾಕಕ್ಕೆ ಬರೋಂಗಿಲ್ಲ, ಯಾಕಂದರೆ ಇವಾಗ ಇನ್ನೂ 3.5 ವರ್ಷ. ನಾವು ಹಾಕಿದ್ರೆ ಅವ್ನ್ಗೆ ನರ್ಸರಿನ ಹಾಕಬೇಕು. ಇನ್ನೊಂದು ವರ್ಷ ಅಂಗನವಾಡಿಗೆ ಕಳಿಸ್ಬೇಕಂತ ಅಂದ್ಕೊಂಡಿದ್ವಿ. ಬಟ್ ಏನಾಗ್ತೈತಿ ಅಂದ್ರೆ ಇವಾಗ ಅಂಗನವಾಡಿ ಒಳಗೆ ಅವರು ಚಂದಾಗ ಓದಿಸ್ತಾರೆ, ಇಲ್ಲ ಅಂತಲ್ಲ. ಬಟ್ ಇವರು ಉಡಾಳಾಗಕತ್ಬಿಟ್ಟ ನನ್ನ ಮಗ. ಮತ್ತು ಅಷ್ಟು ಅವ್ರು ಕೇರ್ ಮಾಡೋಂಗಿಲ್ಲ. ಬರೀ ಜಸ್ಟ್ ಕುಂದ್ರಸ್ತಾರೆ, ಊಟ ಮಾಡಿಸ್ತಾರೆ, ಮಲಗಿಸ್ಬಿಡ್ತಾರೆ. ಅಷ್ಟು ಚಂದ ಕೇರ್ ಮಾಡೋಂಗಿಲ್ಲ. ಅದಕ್ಕೆ ಇವಾಗ ಅವ್ರ ಮೈಂಡ್ ಒಂಥರ ಅವ್ರಿಗೆ ಗ್ರಾವಿಟಿ ಪವರ್ ಇರ್ತೈತಿ, ಜಾಸ್ತಿ ಇರ್ತೈತಿ. ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳುವಂಥ ಅವ್ರಿಗೆ ಶಕ್ತಿ ಇರ್ತೈತಿ. ಸೊ ನಾವು ಇವಾಗಿಂದನೇ ಅವ್ರಿಗೊಂದು ಚಲೋ ಸ್ಕೂಲ್ ಹಾಕಿದ್ರೆ ಮೈಂಡ್ ಸ್ವಲ್ಪ ಶಾರ್ಪ್ ಆಗ್ತೈತಿ ಅನ್ನೋ ಕಾರಣಕ್ಕೆ ಆ ಸ್ಕೂಲ್ನ ಅಂಗನವಾಡಿ ಬಿಡಿಸಿ ಬೇರೆ ಸ್ಕೂಲ್ಗೆ ಶಿಫ್ಟ್ ಮಾಡಿಸ್ಬೇಕಂತ ಅಂದ್ಕೊಂಡೇವಿ. ಸ್ಕೂಲಿಗೆ ಕೇಳಕ್ಕೆ ಹೋಗಿದ್ವಿ, ಅಲ್ಲಿ ನರ್ಸರಿ ಇಲ್ಲ ಅಂತಂದರು. ಇನ್ನೊಂದು ಸ್ಕೂಲ್ ಕೇಳಿದ್ವಿ, ಅದು ಫುಲ್ ನಮ್ಮೂರೊಳಗೆ ಹೈಫೈ ಸ್ಕೂಲ್ ಅದು. ನರ್ಸರಿಗೆ ಜಸ್ಟ್ 25,000 ಫೀಸ್ ಅಂತ ಹೇಳಿಬಿಟ್ರು. ಶಾಕ್ ಆಗಿ ಸುಮ್ಮನೆ ಸೈಲೆಂಟಾಗಿ ಹೊರಗೆ ಬಂದ್ವಿ. ನಮ್ಮ ಮನೆಯವ್ರಿಗೆ ಹೇಳಿದೆ, ಹಾಂ ಅದು ಇನ್ಸ್ಟಾಲ್ಮೆಂಟ್ ಒಳಗೆ ಕಟ್ಟೋದಿತ್ತು ಫೀಸ. ಹ್ಞೂ ಅಂತ ಅಂದ್ಕೊಂಡ್ವಿ. ಬಟ್ ಆಮೇಲೆ ಮನೆಗೆ ಬಂದು ವಿಚಾರ ಮಾಡಿದ್ವಿ. ಅದು ಸ್ಕೂಲ್ನು ಹಂಗೆ ಐತದು, ಮಸ್ತ್ ಐತಿ ಸ್ಕೂಲ್. ಹೇಳುವಂಗಿಲ್ಲ, ಸ್ಕೂಲ್ ಬಗ್ಗೆ ಹೇಳುವಂಗಿಲ್ಲ, ಚಲೋ ಐತಿ. ಬಟ್ ನನಗೇನು ಅನ್ನಿಸ್ತಂದ್ರೆ ಇಷ್ಟು ಫೀಸ್ ಕೊಟ್ಟು ಇವಾಗ ಸದ್ಯಕ್ಕೆ ಅವ್ನಿಗೆ ಬೇಡ, ಒಂದು ಮೀಡಿಯಮ್ ಒಳಗನ ಕಲ್ಸಿದ್ರೆ ಆಯ್ತು ಅಂದ್ಕೊಂಡು ಫಸ್ಟ್ ಅಲ್ಲೇ ಹಾಕ್ಬೇಕನ್ನೋದು ಮೈಂಡ್ಸೆಟ್ ಬಂತು. ಆಮೇಲೆ ವಿಚಾರ ಮಾಡಿದ್ವಿ, 25,000 ಭಾಳ ಆಗ್ತೈತಿ, ಬೇಡ ಅಂತಂದು ಬೇರೆ ಸ್ಕೂಲ ಕೇಳ್ಕೊಂಡು ಬಂದ್ವಿ. ಇನ್ನೊಂದು ಕೇಳಿದ್ವಿ, ಅದು ಬರೀ 2,500 ಫೀಸ್ ಅಂದ್ರೆ ನರ್ಸರಿಗೆ. ಅದು ಸ್ವಲ್ಪ ಅಷ್ಟಷ್ಟು ನೀಟ್ ಇರಲಿಲ್ಲ, ಬೇಡ ಬೇಡ ಅಂತಂದು ಅಲ್ಲೂ ಬಿಟ್ವಿ. ಅಲ್ಲೂ ಬಿಟ್ಟು ಇನ್ನೊಂದು ನಮ್ಮ ಮನೆ ಹತ್ರನೇ ಸ್ವಲ್ಪ ಸಮೀಪ ಐತಿ, ರಾಯಲ್ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಅಂಥೇಳಿ, ಅಲ್ಲಿ ಹಾಕಬೇಕಂತ ಇವಾಗ ಡಿಸೈಡ್ ಮಾಡೀವಿ. ಅಲ್ಲಿ ಫೀಸ್ ಬಂದುಬಿಟ್ಟು 8,000 ಫೀಸು. ಸೊ ಫೀಸ್ ಮುಖ್ಯ ಅಲ್ಲ, ಸ್ಕೂಲ್ ಇರೋದು ಮುಖ್ಯ. ಮತ್ತು ನಮ್ಗೆ ಹೋಗಕ್ಕೆ ಬರೋಕೆ ಹತ್ರನೂ ಆಗ್ಬೇಕು, ಮತ್ತು ಕರ್ಕೊಂಡು ಬರೋದು ನಮ್ಗೆ ಬಿಟ್ಟು ಬರೋದೂ ಸ್ವಲ್ಪ ಪ್ರಾಬ್ಲಮ್ ಆಗಬಾರ್ದಲ್ಲ. ಅದಕ್ಕೆ ನಮ್ಮ ಮನೆ ಹತ್ರನೇ ಆಗ್ತೈತಿ. ನಮ್ಮ ಮನೆ ಕಡೆ ನಿಂತು ನೋಡಿದ್ರೆ ಸ್ಕೂಲ್ ಕಾಣಿಸ್ತೈತಿ. ಮತ್ತು ನೋಡಿದ್ರೆ ಹೋಗಿ ಎಲ್ಲ ಕೇಳ್ಕೊಂಡು ಬಂದ್ವಿ, ಸ್ಕೂಲು ಇಷ್ಟ ಆಯ್ತು, ಅಲ್ಲೇ ಹಾಕಬೇಕಂತ ಈಗ ಡಿಸೈಡ್ ಮಾಡೀವಿ. ಜೂನಿಂದ ನನ್ನ ಮಗ ಸ್ಕೂಲಿಗೆ ಹೋಗ್ತಾನೆ. ಮಕ್ಕಳು ಎಷ್ಟು ಜಲ್ದಿ ದೊಡ್ಡೋರು ಆಗ್ಬಿಡ್ತಾರೆ ನೋಡಿರಿ. ಮೊನ್ನೆ ತಾನೇ ಮದುವೆ ಆದಂಗೆ ಆಗಿತ್ತು, ಆಲ್ರೆಡಿ ಒಂದು ಮಗ ಸ್ಕೂಲಿಗೆ ಹೊಂಟಾನ, ಇನ್ನೊಬ್ಬಾಕಿ ಮಗಳು 1 ವರ್ಷ, ಆಕಿಂದು ನೆಕ್ಸ್ಟ್ ಮಂತ್ ಬರ್ಡೇ ಬಂತು. ಎಷ್ಟು ಜಲ್ದಿ ಜಲ್ದಿ ಗ್ರೋ ಆಗಾಕತ್ವಿ, ನನಗೂ ಏಜ್ ಆಗಾಕತ್ವ. ಹಿಂಗೆ ನೋಡಿರಿ, ಏನು ಮಾಡೋಕ್ಕಾಗಂಗಿಲ್ಲ. ಇವಾಗ ಸ್ಕೂಲಿಗೆ ಹೋಗ್ತಾನೆ ನನ್ನ ಮಗ, ಅದು ಖುಷಿ ಒಂಥರ ನನಗೆ, ದೊಡ್ಡ ಸ್ಕೂಲಿಗೆ ಹೋಗ್ತಾನಲ್ಲ ಅಂತಂದು. ಸೊ ಅಡುಗೆ ಎಲ್ಲ ಮುಗಿಸಿದೆ. ನೈಟ್ ಊಟಕ್ಕೆ ಕ್ಯಾಬೇಜ್ ಪಲ್ಯ, ಚಪಾತಿ ಮತ್ತು ಅನ್ನ ಸಾಂಬಾರು ಮಾಡಿದ್ದೆ ನಾನು ಅಷ್ಟೇ. ಮತ್ತು ಅಡುಗೆ ಎಲ್ಲ ಮುಗಿಸಿದೆ. ಇವರು ಮಲ್ಕೊಂಡಾಗನೇ ಅಡುಗೆ ಮುಗಿಸ್ಬಿಡ್ಬೇಕು. ನನ್ನ ಮಗಳು ಎದ್ದಿದ್ಲಂದ್ರೆ ನನಗೆ ಒಂದು ನಿಮಿಷನೂ ಅಡುಗೆ ಮಾಡೋಕೆ ಕರೆಕ್ಟ್ ಬಿಡೋಂಗಿಲ್ಲ, ಅಳಾಕೊಂತ ಬಿಡ್ತಾಳೆ. ಅಳ್ಕೊಂತ ನಿಂತ್ಲಂದ್ರೆ ನಾನು ಏನು ಮಾಡ್ತೀನಿ ಅನ್ನೋದು ನನಗೆ ಗೊತ್ತಾಗಂಗಿಲ್ಲ, ಹಂಗಾಗ್ಬಿಡ್ತೈತಿ. ಆಕೆ ಮಲ್ಕೊಂಡು ಎದ್ಲು, ಆಕೆ ಏಳ್ತಾಳಂತ ಗೊತ್ತಿತ್ತು ನನಗೆ. ಬಡ ಬಡ ಆಕೆಗೆ ಗಂಜಿ ಪ್ರಿಪೇರ್ ಮಾಡಿ ಇಟ್ಬಿಟ್ಟಿದ್ದೆ. ಅಡುಗೆನೂ ಮುಗೀತು, ಈ ಕಡೆ ನಂದು ಎಲ್ಲ ಕೆಲಸನೂ ಮುಗೀತು ಅಂತಂದು ಆಕೆಗೆ ಗಂಜಿ ತಿನ್ನಿಸಿ, ನನ್ನ ಮಗ ಎದಕ್ಕೋ ಹಠ ಮಾಡತ್ತಿದ್ದ, ಚಪಾತಿ ತಿನ್ನೋಣತಿದ್ದೆ, ಚಪಾತಿ ತಿನ್ನತ್ತಿದ್ದೆಲ್ಲ ನೋಡಿರಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಇದು. ನನಗೇನೋ ಬೇಕು ಅಂತ ಅಳ್ಕೊಂತ ಕುಂತಿದ್ದ ಇವನು. ಅಂದ್ರೆ ಬಣ್ಣದ ಹಬ್ಬ ಇತ್ತು, ಹೌದು, ಇದು ಮಂಗಳವಾರ ನಮ್ಮೂರಾಗ ಹೋಳಿ ಹಬ್ಬ ಇತ್ತು, ಬಣ್ಣ ಆಡೋದು. ಅವತ್ತು ನನಗೆ ಪಿಚ್ಕಾರಿ ಬೇಕು ಅಂತ ಅಳಾಕತ್ತಿದ್ದ. ಇವಾಗ ಪಿಚ್ಕಾರಿ ಕೊಡಿಸೋದು ದೊಡ್ಡದಾಗಲ್ಲ, ಕೊಡಿಸ್ಬಿಟ್ವಿ ಅಂತಂದ್ರೆ ಮನೆ ತುಂಬ ಬಣ್ಣ ಎಲ್ಲ ಉಳ್ಸಂಗೇ ಇಲ್ಲ. ಜಸ್ಟ್ ಬಣ್ಣ ಆಡಿದ್ರೇ ಮನೆ ನೋಡೋಕೆ ಆಗ್ತಿರಂಗಿಲ್ಲ. ಇನ್ನು ಅದು ಕೊಡ್ಸಿದ್ವಿ ಅಂದ್ರೆ ಮುಗೀತು ನೋಡಿರಿ. ಅವ್ರ ಪಪ್ಪ ಇದು ಆಕೆಗೆ ಇದು ತೊಗೊಂಬಂದಿದ್ರು ಮಾಸ್ಕ್. ಸೊ ಅದನ್ನು ಹಾಕಿ ಹಿಂಗೆ ಒಂದು ಫೋಟೋ ತಕ್ಕೊಂಡೆ ನಾನು. ಚಹಾ ಎಲ್ಲ ಕುಡಿಯಾತಿದ್ದೆ ಮಾರ್ನಿಂಗ್ ಬಣ್ಣ ಆಡಬೇಕು ಅಂತಂದು.
ನಮ್ಮೂರೊಳಗೆ ಅಥವಾ ನಮ್ಮ ಮನೆ ಒಳಗೆ ನಾವು ಫುಲ್ ಜೋರಾಗಿ ಬಣ್ಣ ಆಡ್ತೀವಿ. ಅವ್ರು ನಮ್ಮ ಮನೆಯವ್ರು ನೋಡಿರಿ, ಮಕ್ಕಳಿಗೆ ಇದನ್ನು ತೊಗೊಂಬಂದಾರ. ಆದ್ರೆ ಇದನ್ನು ತೊಗೊಂಬಂದು ಒಂದು ಎರಡು ದಿನಕ್ಕೆ ಇದನ್ನೆಲ್ಲ ಕಿತ್ತು ಕಿನಾರಿ ಮಾಡಿಬಿಟ್ರು ನನ್ನ ಮಕ್ಕಳು. ಅವ್ರ ಕೈಯಾಗ ಏನೂ ನಿಂದ್ರಂಗಿಲ್ಲ, ಅವ್ರಿಗೇನು ಕೊಡ್ಸೋಕ್ಕೂ ಹೋಗಬಾರ್ದು. ಅದು ಲೈಟ್ ಹತ್ತಾತೈತಲ್ಲ, ಅದಕ್ಕೆ 80 ರೂಪಾಯಿ ಅಂತ ನೋಡಿರಿ, ಅದನ್ನು ತಂದಾರ. ನಾ ಬೈದೆ, ಅದನ್ನೆಲ್ಲ ಎದಕ್ಕೆ ತರಕ್ಕೆ ಹೋಗಿದ್ದೆ ಅಂತಂದು. ಇದು ನೋಡಿರಿ ಸ್ಕೂಲ್ ಕೇಳ್ಕೊಂಬಂದ್ವಿ ಅಂತ ಹೇಳಿದ್ನಲ್ಲ, 25,000 ಫೀಸ್ ಇದ್ದಿದ್ದು ಸ್ಕೂಲ್. ಇದು ನೋಡಿರಿ, ಅದ್ರದ್ದೊಂದು ಕಾರ್ಡ್ ಕೊಟ್ಟಿದ್ರು ಅವರು. ಸೊ ಅದನ್ನು ತೋರ್ಸಾತೀನಿ ನಿಮ್ಗೆ. ಆ ಸ್ಕೂಲೂ ಚಲೋ ಇತ್ತು. ಇಲ್ಲಿ ನೋಡಿರಿ, ಮಾರ್ನಿಂಗ್ ಉಪ್ಪಿಟ್ಟು ಮಾಡಿದ್ದೆ ನಾಷ್ಟಕ್ಕೆ. ಉಪ್ಪಿಟ್ಟು ತಿಂದು ನಾವು ಹೋಳಿ ಆಡಕ್ಕೆ ಬಂದ್ವಿ. ನನ್ನ ಮುಖ ಅಂತೂ ನೋಡೋಂಗಿಲ್ಲ, ಹಂಗಾಗ್ಬಿಟ್ಟಿತ್ತು. ನಮ್ಮ ಮನೆಯವರು ನನ್ಗೆ ಹೋಳಿ ಹಚ್ಚಾತಿದ್ರು, ಬಣ್ಣ ಹಚ್ಚಾತಿದ್ರು. ಸೊ ಇವತ್ತು ಈ ವರ್ಷ ಹೋಳಿ ಹಬ್ಬ ಈ ಥರ ಆಯಿತು. ಹೋದ ವರ್ಷ ನಮ್ಮ ಮಮ್ಮಿ ಮನೆಯಾಗಿದ್ದೆ, ಈ ವರ್ಷ ನಾನು ಇಲ್ಲಿದ್ದೀನಿ. ಅವ್ರು ನನಗೆ ಹಚ್ಚಿದ್ರು, ನಾನು ಅವ್ರಿಗೆ ಹಚ್ಚಿದೆ. ಅದೇ ಹೋಳ್ಗೆ ಮಾಡಿ, ಅನ್ನ ಸಾಂಬಾರು ಮಾಡಿ, ಊಟ ಮಾಡಿ, ಹೋಳಿ ಹಬ್ಬನ ಹಿಂಗೆ ಎಂಜಾಯ್ ಮಾಡಿದ್ವಿ ನೋಡಿರಿ. ಚಲೋ ಅನ್ನಿಸ್ತಿತ್ತು ಒಂಥರ. ಸೊ ಮುಖ ಎಲ್ಲ ಫುಲ್ಲು ಬಣ್ಣ ಬಣ್ಣ ಹಚ್ಬಿಟ್ಟಿದ್ರು. ನನ್ನ ಮಗಳಿಗೆ ಹಚ್ತೀನಿ ಅನ್ನತ್ತಿದ್ರು, ನಾನು ಬೈಯಾಕುಂತಿದ್ದೆ, ಬ್ಯಾಡ, ಆಕಿ ಸ್ಕಿನ್ ಇನ್ನೂ ಇವಾಗ ಸಣ್ಣ ಪಾಪು, ಇವಾಗ ಗ್ರೋ ಆಗತೈತಿ, ಸುಮ್ಮನೆ ಕೆಮಿಕಲ್ಸ್ ಅವು ಇವು ಇರ್ತಾವೆ, ಹಚ್ಚಬೇಡ ಅಂಥೇಳಿ ಬೈಯಾತಿದ್ದೆ. ಅವ್ರು ಹಂಗೆ ವಿಡಿಯೋ ಹಿಡ್ಕೊಂಡು ನಿಂತ್ಬಿಟ್ಟಾರ. ಸೊ ಸ್ಟಾರ್ಟ್ ಆಗಿಬಿಟ್ಟೈತೆ ನೋಡಿರಿ ವಿಡಿಯೋ. ಇವರಿಬ್ಬರು ನನ್ನ ಮಕ್ಕಳು, ನಮ್ಮ ಅಕ್ಕ, ನಮ್ಮ ಅತ್ತೆ, ನಾವೆಲ್ಲರೂ ಬಣ್ಣ ಆಡಿದ್ವಿ, ಫುಲ್ ಮಜಾ ಮಾಡಿದ್ವಿ. ಈ ರೀತಿ ಇತ್ತು ನೋಡಿರಿ ನಮ್ದು ಹೋಳಿ. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮಾಡಿ ಮುಗಿಸಿ ನೈಟ್ ಮಲ್ಕೊಂಡ್ರು. ನನ್ನ ಮಗಗೆ ಮಲಗಿಸಾಕತ್ತಿದ್ದೆ. ಇವ್ನಿಗೆ ಮಲಗಿಸೋದು ಒಂದು ದೊಡ್ಡ ಕೆಲಸ ನನ್ಗೆ, ಮತ್ತೇನಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಕಾಮೆಂಟ್ ಮಾಡಿರಿ, ಮತ್ತು ಯಾವ ಥರ ವಿಡಿಯೋಸ್ ಬೇಕು ಅಂಥೇಳಿನೂ ಕಾಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾತಿದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching.